ಅಭಿವೃದ್ಧಿ ಹಿನ್ನಡೆಆಡಳಿತಪಕ್ಷದಸದಸ್ಯರು ಕಾಣೆಯಾಗಿದ್ದಾರೆ, ಹುಡುಕಿಕೊಡಿ ಎಂದು ಪೊಲೀಸರಿಗೆ ಕರವೇ ಮನವಿ. ಹೌದು, ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಅಭಿವೃದ್ಧಿ ಕೆಲಸಗಳೇ ಇಲ್ಲ. ಇದರಿಂದ ಆಕ್ರೋಶಗೊಂಡ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣ ಲಕ್ಷ್ಮೇಶ್ವರ ತಾಲೂಕು ಘಟಕದ ವತಿಯಿಂದ ಪುರಸಭೆಯ ಆಡಳಿತ ಪಕ್ಷದ ಸದಸ್ಯರು ಸುಮಾರು ಎರಡು ತಿಂಗಳಿನಿಂದ ಕಾಣೆಯಾಗಿರುತ್ತಾರೆ. ಅವರನ್ನು ಹುಡುಕಿಕೊಡಿ ಎಂದು ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಯ ಸಿಪಿಐ ನಾಗರಾಜ್ ಮಾಡಳ್ಳಿ ಮತ್ತು ಪಿಎಸ್ಐ ಈರಪ್ಪ ರಿತ್ತಿ ಅವರಿಗೆ ಮನವಿ ಸಲ್ಲಿಸಿದರು. ಮನವಿ ಸಲ್ಲಿಸಿ ಮಾತನಾಡಿದ ತಾಲೂಕು ಅಧ್ಯಕ್ಷ ಮಹೇಶ್ ಕಳಗಟಗಿ ಅವರು, ಪಟ್ಟಣದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಗಳಿಲ್ಲದೆ ಪುರಸಭೆಯ ಆಡಳಿತದಲ್ಲಿ ಅಲ್ಲೋಲ ಕಲ್ಲೋಲವಾಗಿದೆ. ರಾಜ್ಯದಲ್ಲಿ ಉತ್ತಮ ಮಳೆಯಾದರೂ ಸಹ ಕುಡಿಯುವ ನೀರು ಸಮಸ್ಯೆ ಮತ್ತು ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತಿಲ್ಲ. ಮುಖ್ಯ ಅಧಿಕಾರಿಗಳು ಆಡಳಿತ ಪಕ್ಷದ ಸದಸ್ಯರ ಅನುಮತಿ ಇಲ್ಲದೆ ಯಾವುದೇ ರೀತಿಯ ನಿರ್ಧಾರಗಳನ್ನು ಕೈಗೊಳ್ಳಲು ಅಧಿಕಾರವಿರುವುದಿಲ್ಲ. ಸುಮಾರು ಎರಡು ತಿಂಗಳಿನಿಂದ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಕುಡಿಯುವ ನೀರಿನ ಕೊರತೆಯಿಂದಾಗಿ ಸಾರ್ವಜನಿಕರಿಗೆ ತುಂಬಾನೇ ತೊಂದರೆ ಆಗಿದೆ. ಆದ್ದರಿಂದ ಸಾರ್ವಜನಿಕರಲ್ಲಿ ಒಂದು ಸಂಶಯ ಮೂಡುತ್ತಿದೆ. ಪುರಸಭೆಯ ಆಡಳಿತ ಪಕ್ಷವು ತಮ್ಮ ಆಡಳಿತ ನಿರ್ವಹಿಸುವಲ್ಲಿ ವಿಫಲವಾಗಿದೆ. ಆದ್ದರಿಂದ ಪುರಸಭೆಯ ಆಡಳಿತ ಪಕ್ಷದ ಸದಸ್ಯರು ಕಾಣೆಯಾದಂತಾಗಿದೆ. ಅದಕ್ಕಾಗಿ ಅವರನ್ನು ಹುಡುಕಿಕೊಡಿ ಎಂದು ಮನವಿ ಸಲ್ಲಿಸಿದರು. ಈ ಸಮಯದಲ್ಲಿ ಕರವೇ ಕಾರ್ಯಕರ್ತರು ಉಪಸ್ಥಿತರಿದ್ದರು. Veeranna Adapad, N K S T four news, Lakshmeshwar.
ಠಾಣೆಯ ಪಿ ಎಸ್ I ಸಾಹೇಬರು ಮನವಿ ಕೊಟ್ಟಿದ್ದಾರೆ. ಯಾಕೆ ಈ ಒಂದು ಉದ್ದೇಶ ನೀವು?
ಕಾಣೆಯಾಗಿದ್ದಾರೆ ಅನ್ನೋ ಉದ್ದೇಶ ಏನಂದ್ರೆ, ಇವತ್ತವರೆಗೂ ಯಾವುದೇ ಎಷ್ಟೋ ಹೋರಾಟ ಆದವು, ವಾರ್ಡಿಂದ ಮಹಿಳೆಯರೆಲ್ಲ ಕೊಡ ಹಿಡ್ಕೊಂಬಂದ್ರು, ಯಾರಿಗೂ ಯಾವುದು ಸ್ಪಂದಿಸಿಲ್ಲ ಅಂತಂದ್ರೆ ಇವತ್ತವರೆಗೂ ಒಂದು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಎರಡು ತಿಂಗಳು ಬಿಡಂಗಿಲ್ಲ, ಒಂದು ತಿಂಗಳು ಬಿಡಂಗಿಲ್ಲ, ಟೆಕ್ನಿಕಲ್ ಪ್ರಾಬ್ಲಮ್ ಐತಿ ಅಂದ್ರೆ ನಾವು ಎಲ್ಲ ಹೋರಾಟ ಮಾಡೇ ಪಡಿಬೇಕನ್ನೋ ಪರಿಸ್ಥಿತಿ ಬಂದೈತಿ. ಮತ್ತೆ ಯಾವುದೇ ಸ್ಟೇಟ್ಮೆಂಟ್ ಇಲ್ಲ, ಅವ್ರು ನೋಡೂ ಇಲ್ಲ. ನಾವು ಒಂದು ವಾರ್ಡ್ ವೈಸ್ಗೆ ಹೋಗಿ ಆ ವಾರ್ಡಿಗೆ ಸಂಬಂಧಪಟ್ಟ ಮೆಂಬರ್ ಹೋಗಿ, ಇಲ್ಲ ಹಿಂಗೆ ಪ್ರಾಬ್ಲಮ್ ಆಗೈತಿ, ಈಗ ನಿಮ್ಗೆ ಸದ್ಯಕ್ಕೆ ಸರ್ಕಾರಿ ನಳದಿಂದ ಕುಡಿ ನೀರಿನ ವ್ಯವಸ್ಥಾಕ ಒಂದು ಟ್ಯಾಂಕರ್ ಕಳಿಸ್ತೀವಿ, ಸರ್ಕಾರಿ ನಳ ಅದಾವು ಯೂಸ್ ಮಾಡ್ಕೋರಿ, ಆದಾದ್ರೂ ಕರೆಕ್ಟ್ ಆಗಿದಾವೆ. ಸರ್ಕಾರಿ ನಳನೂ ಸರಿ ಇಲ್ಲ. ಒಂದು ಕೊಡ ತುಂಬಕ್ಕೆ ಎರಡೆರಡು ತಾಸು ಬೇಕು ಒಂದೊಂದು ಕಡೆ ಸರ್ಕಾರಿ ನಳ. ಮತ್ತೆ ಹಿಂಗಿದ್ದಾಗ ಅವ್ರು ಕಾಣೆಯಾಗಿದ್ದಾರೆ ಅಂದ್ರೆ ಇನ್ನೇನ್ರಿ, ಅವರು ಪುರಸಭೆಯಲ್ಲಿ ಇಲ್ಲ, ಕಾಣೆಯಾಗಿದ್ದಾರೆ ಅವ್ರು.
ಕಳೆದ ಶುಕ್ರವಾರ ಕರ್ನಾಟಕ ಸ್ವಾಭಿಮಾನಿ ಸೇನೆ ವತಿಯಿಂದ ಪುರಸಭೆಯಲ್ಲಿ ತುರ್ತು ಸಭೆ ನಡೀತು.
ಹ್ಮ್ ಹ್ಮ್ ಹ್ಮ್
ಆ ಒಂದು ನೀರಿನ ವಿಚಾರವಾಗಿ ಆ ಹೊತ್ತಿನೊಳಗೆ ಪುರಸಭೆ ಮುಖ್ಯ ಅಧಿಕಾರಿಗಳು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಮೋಟ್ರು ನಮ್ಮಲ್ಲಿ ಸುಟ್ಟಿರುವ ಕಾರಣ ಸ್ವಲ್ಪ ನೀರು ಪೂರೈಸಲು ವಿಳಂಬವಾಗಿದೆ, ಸೋಮವಾರ ಅಥವಾ ಮಂಗಳವಾರ ಬುಧವಾರ ನೀರು ಬಿಡ್ತೇವೆ ಯಾವುದೇ ಕಾರಣಕ್ಕೂ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಎಲ್ಲ ಪೇಪರ್ ಸ್ಟೇಟ್ಮೆಂಟ್ ಬಂದಿದ್ದವು.
ಯಾರು ಕೊಟ್ಟರು ಹೇಳಿಕೆ?
ಮುಖ್ಯಾಧಿಕಾರಿಗಳು ಕೊಟ್ಟಿದ್ದಾರೆ,
ಮುಖ್ಯಾಧಿಕಾರಿಗಳು ಕೊಟ್ಟರು. ನಾವು ಯಾರಿಗೆ ಕಾಣೆಯಾಗ್ಯಾರ ಅಂತ ಕೊಟ್ಟೇವ್ರಿ?
ಸದಸ್ಯರು ಅವರು ಈಗ
ಹಾ, ನಾನು ಮುಖ್ಯ ಮುಖ್ಯಾಧಿಕಾರಿಗಳ ಸದಸ್ಯರ ಬಾಡಿ ಕಮಿಟಿ ಇಲ್ದ ಮುಖ್ಯಾಧಿಕಾರಿಗಳಿಗೆ ಯಾವ ಅಧಿಕಾರ ಐತಿ? ಹಿಂದೆ ಇನ್ನೂ ಬಾಡಿ ಕಮಿಟಿ ಇರಲಿಲ್ಲ, ಮುಖ್ಯಾಧಿಕಾರಿಗಳು ತಾವು ಏನ್ ಬೇಕಾದ್ರೂ ಮಾಡ್ಬೋದಿತ್ತು, ಅವ್ರಿಗೆ ಸಂಪೂರ್ಣ ಅಧಿಕಾರ ಇತ್ತು. ಎ ಸಿ ಅವ್ರ ಪರ್ಮಿಷನ್ ತೊಗೊಂಡು ಏನಾದ್ರೂ ಮಾಡ್ಬೋದಿತ್ತು. ಈಗ ಆ ಥರ ಇಲ್ಲಲ್ಲ.
ಆ ನೀರಿನ ಕರ ತುಂಬಿಸ್ಕೊಂತಾರೆ ಇವರು. ನೀರಿನ ಕರ ಕಟ್ಲಿಲ್ಲ ಅಂದ್ರ ಆಸ್ತಿ ಮೇಲೆ ಬೋಜಾ ಕುಂದ್ರಸ್ತಾರ. ಮತ್ ಈಗ ನಾವು ಕುತ್ತಿಗೆ ಪಟ್ಟಿ ಹಿಡಿದು ಕೇಳಿದ್ರಾಗ ಏನ್ ತಪ್ಪೈತ್ರಿ?
ಪುರಸಭೆ ಸದಸ್ಯರನ್ನು ಒಳಗೊಂಡು ಅವರು
ಒಂದು ವರ್ಷದಲ್ಲಿ ಒಂದು ವರ್ಷದಲ್ಲಿ ಇಪ್ಪತ್ತು ದಿನಕ್ಕೆ ಒಂದ್ಸರಿ ನೀರ್ ಬಿಡ್ತಾರೆ ಇವರು. ಒಂದ್ ವರ್ಷದಲ್ಲಿ ನೀವು ಕ್ಯಾಲ್ಕುಲೇಷನ್ ಮಾಡಿದ್ರೆ ಹದಿನಾಲ್ಕು ನೂರ ಐವತ್ತು ರೂಪಾಯಿ ನೀರಿನ ಕರ ತಗೊಂತಾರೆ, ಹೌದಾ? ಅಂದ್ರೆ ಅದ್ರ ಅರ್ಥ ಏನೈತಿ? ಅದ್ರ ನಡುವೆ ಐದೈದ್ನೂರು ರೂಪಾಯಿ ಕೊಟ್ಟು ಟ್ಯಾಂಕರ್ ಹಾಕಿಸ್ಕೊಂತಾರೆ. ಮತ್ತೆ ನೀರಿನ ಕರಾನು ಕೊಟ್ಟು ಟ್ಯಾಂಕರ್ ಹಾಕಿಸ್ಕೊಂಡು ಬ ಜೀವನ ಮಾಡ ಇದ್ದವ್ರು ಮಾಡ್ತಾರ, ಬಡಬಗ್ರು ಏನ್ ಮಾಡ್ಬೇಕು?
ನೀರಿನಂತೂ ಎಲ್ಲ ವಾರ್ಡ್ನೊಳಗೂ ಸಮಸ್ಯೆಗಳು ಸದಸ್ಯ.
ಇವಾಗ ಇವಾಗ ಆರೋಪ ಈಗ ಏನು ಆಡಳಿತ ಪುರಸಭೆ ಒಳಗೆ ಆಡಳಿತ ಇದೆ, ಅವ್ರ ಮೇಲೆ ಎಲ್ಲ ನಿಮ್ದು ಆರೋಪ.
ಈಗ ವಿರೋಧ ಪಕ್ಷದವ್ರಿಗೆ ಮಾಡಕ್ ಅವ್ರಿಗೇನ್ ಅಧಿಕಾರ ಐತ್ರಿ? ವಿರೋಧ ಪಕ್ಷದವರು ಏನು ಇದಲ್ಲ, ಅವ್ರು ವಿರೋಧ ಪಕ್ಷದವರು ತಮ್ಮ ಕಾರ್ಯವೈಖರಿ ಮಾಡಿದ್ರೆ ನಮಗೆ ಇವತ್ತು ಹೋರಾಟ ಮಾಡೋ ಪರಿಸ್ಥಿತಿ ಬರ್ತಿರ್ಲಿಲ್ಲ.
Okay sir.
ಅವರಾದ್ರೂ ಸರಿ ಇಲ್ಲ, ವಿರೋಧ ಪಕ್ಷದವರು ಸರಿ ಇಲ್ಲ, ಅವ್ರ ಕೆಲಸ ನಾವು ಮಾಡ್ಬೇಕಾಗಿ ಬಂದೈತಿ ಈಗ. ಮತ್ತೆ ಇವ್ರು ಜನ ಎದಕ್ಕೆ ಆರ್ಸಿ ಕಳ್ಸ್ಯಾರ ಇವ್ರನ್ನ? ಇದೇ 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 ಪ್ರಾಬ್ಲಮ್. ಅದಕ್ಕೆ ಅವ್ರು ಕಾಣೆ ಆಗ್ಯಾರ, ಕಾಣೆ ಆಗ್ಯಾರ. ಇವರು ಪೊಲೀಸ್ ಇಲಾಖೆಯಿಂದ ಹುಡುಕ್ ಕೊಡಕ್ ಆಗ್ಲಿಲ್ಲ ಅಂದ್ರೆ ನಾಲ್ಕು ದಿನ ನೋಡ್ತೀವಿ, ನಾಲ್ಕನೇ ದಿನಕ್ಕೆ ಹವಳಿ ಹನುಮಪ್ಪನ ಗುಡಿಯಿಂದ ಶವಯಾತ್ರೆ ಮಾಡ್ತೀವಿ. ಶವಯಾತ್ರೆ ಮಾಡಿ ಬಂದು ಅವು ಎಲ್ಲ ಆಡಳಿತ ಪಕ್ಷ ಸದಸ್ಯರದ ಅಂತಿಮ ದರ್ಶನಕ್ಕೆ ಮುನ್ಸಿಪಾಲ್ಟಿ ಮುಂದೆ ಇಡ್ತೀವಿ.
ಪುರಸಭೆ ಸದಸ್ಯರು ಮಾಡ್ತಾರೆ
ಆಡಳಿತ ಪಕ್ಷದ ಸದಸ್ಯರು
ಆಡಳಿತ.
ಪಕ್ಷ.
ಈಗೇನು ಅಧ್ಯಕ್ಷರು.